Hi hello, welcome back to Revathi Kannada vlog. ನಾನಿವತ್ತು ಏನು ವಿಡಿಯೋದೊಂದಿಗೆ ಬಂದಿದ್ದೀನಿ ಅಂದರೆ, ನೋಡಿ, ಯಾಸ್ಮಿನ್ ಮಿಷನನ್ನು ಎತ್ಬಿಟ್ಟು ಈ ರೀತಿ ಬೇರೆ ಕಡೆ ಇಡ್ತಾ ಇದ್ದೀವಿ. ಇದು ಯಾಕೆ ಅಂತೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ನೋಡಿ ಫ್ರೆಂಡ್ಸ್, ಇವತ್ತು ಶುಕ್ರವಾರ. ನಾನು ಬೆಳಗ್ಗೆ ಪೂಜೆ ಎಲ್ಲ ಮಾಡಿಬಿಟ್ಟು ಮತ್ತು ನಾನು ಮಾರಿಕಾಂಬ ದೇವಸ್ಥಾನಕ್ಕೆ ಹೋಗಿ ಬಂದೆ. ಇವತ್ತಿನ ವ್ಲಾಗ್ ಯಾವ ರೀತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಫ್ರೆಂಡ್ಸ್, ಈಗ ಒಂದು ವಾರ 10 ದಿವಸ ಅನ್ಬೋದು. ಯಾಸ್ಮೀನು ನಾನು ಸ್ವಲ್ಪ ಹಾಗೇನೆ ಮಾತಾಡಿಕೊಂಡು ಸ್ವಲ್ಪ ಇಬ್ಬರಲ್ಲೂ ಮನಸ್ತಾಪ ಆಗಿತ್ತು. ಅಂದರೆ ಬಟ್ಟೆ ಹೊಲಿಯೋ ವಿಷಯದಲ್ಲಿ. ಆಗ ಅವಳು 3 ದಿವಸ ನಮ್ಮ ಮನೆಗೆ ಬಟ್ಟೆ ಹೊಲಿಯೋದಕ್ಕೆ ಬರಲಿಲ್ಲ. ಆಮೇಲೆ 3 ದಿವಸ ಆದಮೇಲೆ ನನಗೆ ಫೋನ್ ಮಾಡಿ ಅವಳೇ ಸಡನ್ನೇ ಮನೆಗೆ ಬಂದಳು. ಯಾಸ್ಮೀನು ನನ್ನ ಹತ್ರ ಕೆಲಸ ಮಾಡ್ತಾ 1 ವರ್ಷ ಆಗಿದೆ. ಅವಳು ತುಂಬ ಪರ್ಫೆಕ್ಟಾಗಿ ಟೈಲರಿಂಗ್ ಕಲ್ತಿದ್ದು ನನ್ನ ಹತ್ರನೇ. ಮತ್ತು ಜಾಕ್ ಹೊಸ ಮಿಷನ್ ತರೋ ಐಡಿಯಾನು ನಾನೇ ಮಾಡಿದ್ದು. ನಾನೇ ಅವಳಿಗೆ ಹೊಸ ಜಾಕ್ ಮಿಷನ್ ತಗೊಳ್ಳೋದಕ್ಕೆ ಐಡಿಯಾ ಮತ್ತು ಹೆಲ್ಪ್ ಸಹ ನಾನೇ ಮಾಡಿದ್ದೆ. ಆಮೇಲೆ ಅವಳು ಮಿಷನ್ ತಂದಮೇಲೆ ಆ ಮಿಷನಿಗೆ ಒಳ್ಳೆ ರೀತಿಯಿಂದ ಪೂಜೆ ಮಾಡಿ ಆ ಮಿಷನ್ ಯಾವ ಜಾಗದಲ್ಲಿ ಇರಬೇಕು ಅಂತ ಸಹಿತ ನಾನೇ ಡಿಸೈಡ್ ಮಾಡಿ ಇಟ್ಟಿದ್ದೆ. ಆ ಮಿಷನ್ನು ಬುಧವಾರ ತಂದು ಗುರುವಾರ ಪೂಜೆ ಮಾಡಿ ಒಂದು ಜಾಗದಲ್ಲಿ ನಾನು ಇಲ್ಲಿಟ್ಟರೆ ಅವಳಿಗೆ ಚೆನ್ನಾಗಾಗತ್ತೆ ಅಂತ ಹೇಳ್ಬಿಟ್ಟು ಆ ಜಾಗದಲ್ಲಿ ಇಟ್ಕೊಟ್ಟಿದ್ದೆ. ಅವಳು ಆ ಜಾಗದಲ್ಲಿ ಶುರು ಮಾಡಿದ ತಕ್ಷಣದಿಂದ ಒಂಥರ ಲಿಮಿಟ್ ಇಲ್ದಂಗೆ ಬಟ್ಟೆನ ತುಂಬಾ ಹೊಲಿದ್ಲು. ಎಷ್ಟು ಹೊಲಿದ್ಲು ಅಂದರೆ 2.5 ತಿಂಗಳು ತುಂಬ ಸೀಸನ್ನು ಫುಲ್ಲು ಬಟ್ಟೆ ಹೊಲಿದ್ಲು. ನನ್ನ ಬಟ್ಟೆ ಜೊತೆಗೆ ಕಸ್ಟಮರ್ ಬಟ್ಟೆ, ಹಾಗೆ ಬೇರೆ ಟೈಲರ್ಸ್ ಹತ್ರನೂ ಬಟ್ಟೆಗಳನ್ನು ಇಸ್ಕೊಂಡು ಸ್ಟಿಚ್ ಮಾಡಿದ್ಲು. ತುಂಬಾ ಸ್ಟಿಚ್ ಮಾಡಿದ್ಲು. 2.5 ತಿಂಗಳು, 2.75 ತಿಂಗಳು ಆಗಿರ್ಬೋದು, ತುಂಬಾ ಬಟ್ಟೆ ಹೊಲಿದ್ಲು. ಒಂದು ದಿವಸ ನನಗೂ ಸಹಿತ ತುಂಬ ಅರ್ಜೆಂಟ್ ಬಟ್ಟೆ ಕೊಡೋದಿತ್ತು. ನಾನು ಸಹಿತ ಊರಿಗೆ ಹೋಗಿದ್ದೆ. ಊರಿಂದ ಬಂದಾಗ ನಾನು ಹೇಳಿದೆ, ನಾಳೆ ಬಟ್ಟೆನ ನಂದು ಬಟ್ಟೆ ಹೊಲಿಯೋದು ಅರ್ಜೆಂಟ್ ಇದೆ ಅಂದೆ. ಇಲ್ಲ ಅಕ್ಕ, ನನ್ನ ಬಟ್ಟೆ ಹೊಲಿಯೋದು ಅರ್ಜೆಂಟ್ ಇದೆ ಅಂತ ಹೇಳಿದ್ಲು. ಏನೂ ಮಾತಾಡಿಲ್ಲ, ಇಷ್ಟೇ ನಾವಿಬ್ಬರು ಮಾತಾಡಿದ್ದು. ಆಮೇಲೆ ನಾನು ಸುಮ್ಮನಾದೆ. ನಾನೇನು ಹೇಳಿದೆ ಅಂದರೆ, ನೀನು ನಿನ್ನ ಬಟ್ಟೆ ಹೊಲಿಯೋದಲ್ವ, ನೀನು ನಿಮ್ಮ ಮನೇಲೇ ಹೊಲಿದು ನೀನೆಲ್ಲ ಮುಗಿಸ್ಬಿಟ್ಟು ಬಾ ಅಂತ ಹೇಳಿದೆ. ಅವಳು ಏನನ್ನಿಸ್ತೋ ಗೊತ್ತಿಲ್ಲ, ಅವಳಿಗೆ ಬರಲಿಲ್ಲ. ಮರು ದಿವಸದಿಂದ ಆಯ್ತಕ್ಕ, ನಾಳೆಯಿಂದ ನನ್ನ ಮನೆಯಲ್ಲೇ ಹೊಲಿದ್ಬಿಟ್ಟು ನನ್ನ ಬಟ್ಟೆಗಳನ್ನು ಹೊಲಿದು ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದ್ಲು. ನಾನು ಹ್ಞೂ ಸರಿ ಅಂತ ಸುಮ್ಮನಾದೆ. ನಾನು ಮತ್ತೆ ತಿರುಗಿ ಅವಳಿಗೆ ಫೋನ್ ಮಾಡೋದಕ್ಕೆ ಹೋಗಲಿಲ್ಲ. 2-3 ದಿವಸ ಯಾಸ್ಮಿನ್ ಸಹಿತ ಬಟ್ಟೆ ಹೊಲಿಯೋದಕ್ಕೆ ಬಂದಿರಲಿಲ್ಲ. ಈಗ ನಾನು ಟೈಲರಿಂಗ್ ಕಲ್ತಿದ್ರಿಂದ ನಾನು ಈಗ ನಾನೇ ಬಟ್ಟೆನ ಕಸ್ಟಮರಿಗೆ ಕೊಡ್ತೀನಿ ಅಂತ ಹೇಳಿ ಇಸ್ಕೊಂಡಿದ್ದಿದ್ದರಿಂದ ಮತ್ತು ನಾನು ಏನು ಮಾಡೋಂಗೂ ಇಲ್ಲ. ನಾನು ರಾತ್ರಿ ಹಗಲು ಸ್ವಲ್ಪ ಜಾಸ್ತಿನೇ ಟೈಮ್ ಕೊಟ್ಟು ಹೊಲಿದು ಕಸ್ಟಮರಿಗೆ 2 ದಿನದಲ್ಲೇ ಬಟ್ಟೆನ ಕೊಡಬೇಕಾಗಿತ್ತು. ನಾನೇನು ತಲೆ ಕೆಡಿಸ್ಕೊಂಡಿಲ್ಲ, ಹೊಲಿದು ಕೊಟ್ಟೆ. ಆಮೇಲೆ 3 ದಿವಸ ಆದಮೇಲೆ ನಮ್ಮನೆಗೆ ಬಂದ್ಲವಳು. ಬಂದುಬಿಟ್ಟು ಮಾತಾಡ್ಸಿದ್ಲು. ಸ್ವಲ್ಪ ಇಬ್ಬರು ಆ ವಿಷಯದ ಬಗ್ಗೆನೇ ತುಂಬ ಹೊತ್ತು ಚರ್ಚೆನ ಮಾಡಿದ್ವಿ. ಆದರೆ ಆ ವಿಷಯ ಚರ್ಚೆ ಮಾಡುವಾಗ ನನ್ನನ್ನು ಮತ್ತು ಯಾಸ್ಮಿನ ಬಿಟ್ಟರೆ ಯಾರೂ ಇರಲಿಲ್ಲ. ನಾವಿಬ್ಬರು ಮಾತಾಡ್ಕೊಂಡ್ವಿ, ಎದ್ರ ಬದ್ರ ಕೂತು ಮಾತಾಡ್ಕೊಂಡ್ವಿ. ನಂದೇನು ಮಾತಲ್ಲಿ ತಪ್ಪಿದೆ, ಅವಳದೇನು ಮಾತಲ್ಲಿ ತಪ್ಪಿದೆ ಅಂತ ಹೇಳ್ಬಿಟ್ಟು ಇಬ್ಬರೂ ಸಹಿತ ಕೂತ್ಕೊಂಡು ಮಾತಾಡ್ಕೊಂಡ್ವಿ. ನೋಡಿ ಫ್ರೆಂಡ್ಸ್, ಇದು ಇವತ್ತಿನ ವಿಡಿಯೋ. ನಾನು ಮನೆಯಲ್ಲಿ ಪೂಜೆ ಮುಗಿಸ್ಬಿಟ್ಟು ನಮ್ಮನೆ ಹತ್ತಿರ ಇರೋ ಮಾರಿಕಾಂಬ ಟೆಂಪಲ್ಗೆ ಬಂದೆ. ಇದೆಲ್ಲ ಹಿಂದಿನ ವಿಡಿಯೋದಲ್ಲಿ ನಾನು ಹಾಕಿದ್ದೀನಿ, ನಮ್ಮ ಮನೆ ಹತ್ತಿರ ಇರೋ ಮಾರಿಕಾಂಬ ಟೆಂಪಲು. ನಾನು ಮೊನ್ನೆ ಕೋಲದ ವಿಡಿಯೋ ಹಾಕಿದ್ದೆ, ನೀವೆಲ್ಲ ನೋಡಿರ್ಬೋದು. ಕೋಲದಲ್ಲಿ ದೇವರು ನನಗೆ ಹೇಳಿದ್ರು, ನೀನು ಪ್ರತಿ ಶುಕ್ರವಾರ ತಪ್ಪಿಸ್ತೇನೆ ಮಾರಿಕಾಂಬ ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳಿ. ಕೋಲದಲ್ಲಿ ದೈವದ ಕೋಲ ಇತ್ತಲ್ಲ, ಅಲ್ಲಿ ಹೇಳಿದರು. ಆದರೂ ನಾನು ಚಿಕ್ಕ ವಯಸ್ಸಿಂದ ನನಗೇನೋ ಗೊತ್ತಿಲ್ಲ, ಶುಕ್ರವಾರ ಮಂಗಳವಾರ ಬಂದರೆ ಈ ಮಾರಿಕಾಂಬ ಟೆಂಪಲಿಗೆ ನನಗೆ ಹೋಗದೇ ಇದ್ದರೆ ಸಮಾಧಾನನೇ ಇಲ್ಲ. ನಾವು ಹುಟ್ಟಿದ್ದು ಇದೇ ಊರು, ಇದೇ ಕೇರಿಯಾಗಿರೋದ್ರಿಂದ ಪ್ರತಿ ಶುಕ್ರವಾರ ಅಥವಾ ಶುಕ್ರವಾರ ಮಿಸ್ ಆದರೂ ನಾನು ಶನಿವಾರ ದೇವಸ್ಥಾನಕ್ಕೆ ಬಂದು ಹೋಗ್ತೀನಿ. ಶನಿವಾರ ಮಿಸ್ ಆದ್ರೂ ಮಂಗಳವಾರ ಅಂತೂ ಮಿಸ್ ಮಾಡಲ್ಲ. ಹೀಗೆ ಮನೇಲಿ ನಾನು ಯಾಸ್ಮಿನ್ಗೆ ಬಟ್ಟೆ ಹೊಲಿಯೋದಕ್ಕೆ ಬಿಟ್ಟು ಬಂದು, ಅಂದರೆ ಮನೇಲಿ ಪೂಜೆ ಎಲ್ಲ ಮುಗಿಸ್ಬಂದು ಹಣ್ಣು ಕಾಯಿ ಮಾಡಿಸೋಕಿತ್ತು. ಮೊನ್ನೆ ಅಮಾವಾಸ್ಯೆಗೆ ಸ್ವಲ್ಪ ಮಿಸ್ ಆಗಿತ್ತು, ಮಾಡಿಸೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ಶುಕ್ರವಾರ ಆಗಿತ್ತಲ್ಲ, ಹಣ್ಣು ಕಾಯಿ ಮಾಡಿಸ್ಕೊಂಡು ಹೋಗೋಣ ಅಂಥೇಳಿ ದೇವಸ್ಥಾನಕ್ಕೆ ಬಂದೆ. ಮಾರಿಕಾಂಬ ಟೆಂಪಲಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಏನು ಮಾಡ್ತಿದ್ದೀವಿ ಅಂತ ನೀವು ನೋಡ್ಬೋದು. ಟೈಮ್ ಬಂದುಬಿಟ್ಟು 12:30 ಆಗಿತ್ತು. ಯಾಸ್ಮೀನು ನನಗೆ ಹಾಗೆ ನಾನು ಅವಾಗ ಒಂದು ಸ್ಟೋರಿ ಹೇಳ್ತಾ ಇದ್ದೆ. ಹೀಗೆ ಅವಳು ನಮ್ಮ ಮನೆಗೆ ಬಂದು 3 ದಿನ ರಜೆ ಮಾಡಿದ್ಲಲ್ವ, ಇಬ್ಬರು ನಾವು ಮಾತಾಡಿದ್ವಿ, ಯಾರ್ದು ಯಾರು ತಪ್ಪಿದೆ ಏನೇನು ಅಂತೇಳ್ಬಿಟ್ಟು. ಆಮೇಲೆ ಮತ್ತೆ ಏನೂ ಇಲ್ಲ, ಮುಖಾಮುಖಿ ಮಾತಾಡಿದಾಗ ಏನೇ ಪ್ರಾಬ್ಲಮ್ ಇದ್ದರೂ ಸಾಲ್ವ್ ಆಗುತ್ತಲ್ವ. ಹಾಗಾಗಿ ನಾನು ಅಷ್ಟೇ ಹೇಳಿದೆ, ನೀನು ಇದ್ದಿದ್ದು ತಪ್ಪಿದೆ, ನೀನು ಜಾಸ್ತಿ ಇಂಪಾರ್ಟೆಂಟ್ ನನಗೆ ಕೊಡಬೇಕು, ನನ್ನ ಕೆಲಸಕ್ಕೆ ಇಂಪಾರ್ಟೆಂಟ್ ಕೊಡಬೇಕು ಅಂತ ನಾನು ಯಾಸ್ಮೀನಿಗೆ ಹೇಳಿದೆ. ಇಲ್ಲ ಅಕ್ಕ, ನಾಳೆಯಿಂದ ಕರೆಕ್ಟಾಗಿ ಸ್ಟಿಚ್ ಮಾಡ್ತೀನಿ, ನೀವು ಹೇಳಿದಂಗೆಲ್ಲ ಕೇಳ್ತೀನಿ ಅಂತ ಹೇಳಿದ್ಲು. ಈಗ ನೋಡಿ, ನಾವು ಹೊರಗಡೆಯಿಂದ ಮಿಷನ್ ತೊಗೊಂಡು ಬಂದ್ವಲ್ಲ, ಅದು ಅವಳು ರಜೆ ಮಾಡಿದಾಗ ನಾನು ಅವಳು ಮಿಷನ್ ತೆಗೆದು ಮುಂದ್ಗಡೆ ಹಾಕಿದ್ದೆ. ಫಸ್ಟಿಗೆ ನಾವೀಗ ಇಡ್ತಾ ಇದ್ದೀವಲ್ಲ, ನನ್ನ ಪಕ್ಕನೇ ಕೂತ್ಕೊಂಡು ಸ್ಟಿಚ್ ಮಾಡ್ತಾಯಿದ್ಲು. ಅದು ಮಿಷನ್ ಹೊಸದಾಗಿ ತಂದಾಗ ನಾನು ಈ ಜಾಗದಲ್ಲಿ ನೀನು ಸ್ಟಿಚ್ ಮಾಡು, ಈ ಜಾಗದಲ್ಲಿ ನಿನಗೆ ಚೆನ್ನಾಗಾಗತ್ತೆ ಅಂತ ಹೇಳ್ಬಿಟ್ಟು ಇಟ್ಟು ಮತ್ತು ಪೂಜೆ ಮಾಡಿ, ಗುರುವಾರ ದಿವಸ ಪೂಜೆ ಮಾಡಿ, ತುಂಬ ಒಳ್ಳೇದಿದೆ ಗುರುವಾರ ದಿವಸ ಪೂಜೆ ಮಾಡಿದರೆ ಅಂತೇಳ್ಬಿಟ್ಟು ಇಟ್ಬಿಟ್ಟು ಕೊಟ್ಟಿದ್ದೆ. ಅವತ್ತು ಅವಳು ಅದ್ರ ಮೇಲೆ ಕೂತಂತಹ ಟೈಮ್ ಆಗಿರ್ಬೋದು ಅಥವಾ ಸ್ಟಿಚ್ ಮಾಡೋಕ್ಕೆ ಕೂತಂಥ ಟೈಮ್ ಆಗಿರ್ಬೋದು, ತುಂಬಾ ಒಳ್ಳೇದಿತ್ತು. ಅದು ಎಷ್ಟು ಬಟ್ಟೆ ಹೊಲಿದ್ಲು ಅಂತ ಅವಳಿಗೆ ಗೊತ್ತಿಲ್ಲ. ಅವಳು ರಜೆ ಮಾಡಿದ್ಲಲ್ವ 3 ದಿವಸ, ನನಗೂ ಬೇಜಾರಾಯಿತು. ನಾನು ಎಷ್ಟೊಂದು ಆಸೆ ಮಾಡ್ತಾಯಿದ್ದೆ, ಇಷ್ಟೊಂದೆಲ್ಲ ಆಸೆ ಮಾಡಿ ನಮ್ಮ ಮನೆಯವ್ರ ಥರನೇ ಟ್ರೀಟ್ ಮಾಡ್ತಾಯಿದ್ದೆ. ನನ್ನ ಬಟ್ಟೆ ತುಂಬ ಇಂಪಾರ್ಟೆಂಟಾಗಿ ಹೊಲಿಬೇಕಿತ್ತು ಅವಳು ಅಂತ ನನ್ನ ಮನಸ್ಸಿಗೂ ಸ್ವಲ್ಪ ಬೇಜಾರಾಯಿತು. ಹಾಗಾಗಿ 3 ದಿವಸ ಅವಳು ಬರಲಿಲ್ವಲ್ಲ, ಮಿಷನು ನನ್ನ ಪಕ್ಕನೇ ಸುಮ್ಮನೆ ಅದೊಂದೇ ಮಿಷನ್ ಇರ್ತಿತ್ತು, ಯಾವಾಗಲೂ ಯಾಸ್ಮಿನ್ ಹೊಲಿತಾ ಇರ್ತಿದ್ಲು. 3 ದಿವಸ ಅವಳು ಬಂದಿರಲಿಲ್ಲ. ಆಗ ನನಗೆ ತುಂಬಾ ಬೇಜಾರಾಗಿ ನಾನು ಮಿಷನನ್ನು ತೆಗೆದುಬಿಟ್ಟು ಹೊರಗಡೆ ಅಂದರೆ ಎದುರುಗಡೆ ಹಾಲಲ್ಲಿ ಹಾಕಿದೆ. ಇರಲಿ ಅಲ್ಲಿ ಸ್ವಲ್ಪ ದಿವಸ ಸ್ಟಿಚ್ ಮಾಡಲಿ ಅಂತ. ಅದೇನೋ ಗೊತ್ತಿಲ್ಲ, ನಾನು ಯಾವುದೇ ಥರ ಅವಳಿಗೆ ಬೇಜಾರಾಗಲಿ ಅಂತ ಇಟ್ಟಿದ್ದಲ್ಲ, ಸಪ್ರೇಟ್ ಸಪ್ರೇಟಾಗಿ ಹೊಲಿಯೋಣ, ಅವಳು ಅಲ್ಲಿ ಹೊಲೀಲಿ ಮತ್ತು ನಾನು ಇಲ್ಲಿ ಹೊಲಿಯೋಣ ಹಾಲಲ್ಲಿ, ನಾನು ಯಾವಾಗೂ ಇದೇ ಜಾಗದಲ್ಲಿ ಹೊಲಿತೀನಿ ಅಂತ ಇಟ್ಟೆ. ಏನೋ ಗೊತ್ತಿಲ್ಲ, ಅವಳಿಗೆ ಆ ಜಾಗದಲ್ಲಿ ಹೋದ ತಕ್ಷಣ ಅವಳು ಹೊಲಿದು ಕೊಟ್ಟಂತಹ ಬ್ಲೌಸ್ ಒಂದೂ ಸರಿ ಇಲ್ಲ, ಮತ್ತು ಅಂದರೆ ಸರಿ ಇಲ್ಲ ಅಂದರೆ ಸ್ವಲ್ಪ ಲೂಸು ಟೈಟು ಅಂತ ಕಸ್ಟಮರ್ ಕಿರಿಕಿರಿ, ಮತ್ತು ಅಷ್ಟಾಗಿ ದುಡ್ಡು ಕೊಡದೇ ಇರೋರು, ಆ ಥರ ಎಲ್ಲ ಪ್ರಾಬ್ಲಮ್ಸ್ ಆಗಿ ಸ್ಟಾರ್ಟ್ ಆಯಿತು ಅವಳಿಗೆ. ಈ ಒಂದು ವಾರದಿಂದನೇ ಹೇಳ್ತಾ ಇದ್ಲು, ಅಕ್ಕ ನನಗೆ ಫಸ್ಟ್ ಇಟ್ಟಿದ್ರಲ್ಲ ನೀವು ಅದೇ ಜಾಗದಲ್ಲಿ ಇಟ್ಕೊಡಿ, ನಂಗೆ ಆ ಜಾಗ ತುಂಬಾ ಆಗಿ ಬಂದಿತ್ತು, ತುಂಬ ಚೆನ್ನಾಗಿ ನಾನು ಕೆಲಸ ಮಾಡಿದೆ. ನಾನು ಚೇಂಜಸ್ ಮಾಡೋಕ್ಕೆ ಹೋಗಿರಲಿಲ್ಲ, ಅವಳನ್ನು ಎದುರುಗಡೆ ರೂಮಲ್ಲೇ ಹೊಲಿಯೋದಕ್ಕೆ ಹೇಳಿದ್ದೆ. ಇವತ್ತು ತುಂಬಾ ಹೇಳಿದ್ಲು, ಅಕ್ಕ ನನಗೆ ಪ್ಲೀಸ್ ನೀವು ಫಸ್ಟ್ ಇಟ್ಟಿದ್ರಲ್ಲ ಆ ಜಾಗದಲ್ಲೇ ನನಗೆ ಇಟ್ಕೊಡಿ ಮಿಷನ್ನು ಅಂತ ಹೇಳ್ತಾ ಇದ್ಲು. ಇರಲಿ ಪಾಪ, ಇನ್ನೇನು ಮದುವೆ ಆಗೋ ತನಕ ನಮ್ಮನೆಗೆ ಹೊಲಿತಾರಲ್ಲ ಅಂದ್ಬಿಟ್ಟು ನಾನು ಮತ್ತೆ ಅವಳಿಗೆ ಫಸ್ಟ್ ಯಾವ ಥರ ಮಿಷನ್ ಇತ್ತೋ ಅದೇ ಥರನೇ ಇಟ್ಟು ಕೊಟ್ಟೆ. ನೋಡಿ ನಾನೀಗ ಟೈಮ್ ತೋರಿಸ್ದೆ. ನಾನು ನೋಡಿ ಕೆಲಸದವರು ಅಂತಲೂ ಸಹಿತನೂ ಭೇದ ಮಾಡಲ್ಲ. ಅವಳಿಗೆ ಕರೆಕ್ಟ್ ಬೆಳಗ್ಗೆನೇ ಹೇಳಿದ್ಲು, ನಾ 10 ಗಂಟೆಗೆ ರಾಹು ಕಾಲ ಇರುತ್ತೆ, ಆ ಟೈಮಿಗೆ ಬೇಡ ಅಂದ್ಬಿಟ್ಟು ನಾನು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು 12:30ಗೆ ರಾಹು ಕಾಲ ಮುಗ್ದಿರುತ್ತೆ, ಆ ಟೈಮಿಗೆ ಇಟ್ಕೊಟ್ಟೆ. ಯಾಕಂದರೆ ನಾವು ಮಾತ್ರ ಬೆಳಿಬೇಕು ಅಂತ ಹೇಳಲ್ಲ, ನಮ್ಮ ಜೊತೆಗೆ ಕೆಲಸ ಮಾಡೋರಾಗಿರ್ಬೋದು, ನಮ್ಮ ಜೊತೇಲಿ ಒಂದು ಇರ್ತಾರೆ, ಅವ್ರು ಎಲ್ಲರಿಗೂ ಬೆಳೆಸೋದಕ್ಕೆ ನೋಡ್ತೀವಿ. ಆದರೆ ಒಂದೊಂದು ಸರಿ ನಾವು ಬೆಳೆದಿದ್ದು ಯಾರಿಂದ ಅನ್ನೋದನ್ನು ಮರ್ತು ಬಿಡ್ತಾರೆ, ಆಗ ತುಂಬಾ ಬೇಜಾರಾಗುತ್ತೆ ನನಗೆ.
ಅಕ್ಕನ ಮನ್ಸಿಗೆ ಬೇಜಾರಾಯ್ತು ಅಂದ್ರೆ
ಹಾಗಾಗಿ ಇವತ್ತು ನಾನು ಏನು ಅಂತಂದರೆ ಅವಳು ಮತ್ತೆ ಆ ಜಾಗಕ್ಕೆ ಹಾಕಿ ಅಕ್ಕ ನನ್ನನ್ನು ಅಂತ ಕೇಳಿದ್ಲು.
ಅದ ಹಂಗೆ ಅಮ್ಮ ತಾಯಿ ಇದ್ದಾಳಲ್ಲ, ಅವಳು ನಮಗೆ ಬೈಯಲ್ಲ, ನನ್ನ ಮಗಳು ಹಿಂಗಂದ್ಲು, ನನ್ನ ಮಗ ಹಿಂಗಂದ ಅಂತ ಬೇಜಾರು.
ಹಾಗಾಗಿ ನಾನು ಮತ್ತೆ ಮಾರಿಗುಡಿಗೆಲ್ಲ ಹೋಗಿ ಬಂದು ಇವತ್ತು ಮತ್ತೆ ನೋಡಿ ಈ ಸೀಟಲ್ಲೇ ಹಾಕ್ಬಿಟ್ಟು ಟೇಬಲನ್ನು ಮುಂದ್ಗಡೆ ಶಿಫ್ಟ್ ಮಾಡ್ತಾಯಿದ್ವಿ. ನಮ್ಮ ಮನೆಗೆ ತುಂಬಾ ಜಾಗ ಕಡಿಮೆ ಇರೋದ್ರಿಂದ ಜಾಸ್ತಿ ಬಟ್ಟೆಗಳು ಮತ್ತು ಟೇಬಲ್ಗಳನ್ನು ಇಡೋದಕ್ಕೆ ಜಾಗ ಆಗಲ್ಲ, ತುಂಬಾ ಇಕ್ಕಟ್ಟಾಗುತ್ತೆ. ಈಗ 2 ಜಾಕ್ ಮಿಷನ್ ಆಗಿದೆ ಅಲ್ವಾ, ಹಾಗಾಗಿ ತುಂಬಾ ಇಕ್ಕಟ್ಟು ಅನಿಸುತ್ತೆ. ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನಾವೀಗ ಕೆಲಸ ಮಾಡ್ತಾಯಿದ್ದೀವಿ. ಈಗ ಅವಳಿಗೆ ಒಂಥರ ಖುಷಿ ಆಯಿತು. ಇವತ್ತು ಶುಕ್ರವಾರ ಇಷ್ಟೊತ್ತಿಗೆ ಈ ಮಿಷನನ್ನು ಇಟ್ವಿ, ಈಗ ಒಂದು ಸೆಟ್ ಮಾಡ್ಕೊಂಡ್ವಿ.
ಯಾಕ್ರಿ
ನಾನು ಅವಳೊಬ್ಳಿಗೆ ಅಲ್ಲಿ ಆರಾಮಾಗಿ ಹೊರಗಡೆ ಆರಾಮಾಗಿ ಹೊಲಿಬೋದು ಅಂತ ಹೇಳ್ಬಿಟ್ಟು ಅಲ್ಲಿ ಹಾಕಿದ್ದೆ. ಅವಳಿಗೆ ಅದಲ್ಲಿ ಜಾಗ ಸೆಟ್ ಆಗಲಿಲ್ಲ. ನೋಡಿ ನಮ್ಮ ಉಷಾ ಅವರು ಯಾಕೆ ಅವಳನ್ನು ಒಳಗಡೆ ಕೂರಿಸಿದ್ರಿ ಅಕ್ಕ, ಅವಳಿಗೆ ಬುದ್ಧಿ ಕಲಿಸ್ಬೇಕು, ನಿಮ್ಮ ಮಾತು ಕೇಳೋದಿಲ್ಲ ಅವಳು, ಯಾಕೆ ಅವಳನ್ನು ಕೂರಿಸ್ಕೊಂಡ್ರಿ ಅಂತ ಹೇಳ್ಬಿಟ್ಟು ಅವ್ರು ತಮಾಷೆ ಮಾಡ್ತಾಯಿದ್ರು.
ಅವರು?
ನಾ ಪರವಾಗಿಲ್ಲ ಇರಲಿ ಬಿಡಿ, ಏನು ಮಾಡೋದು, ಚಿಕ್ಕೋರು ತಪ್ಪು ಅಂದರೆ ಚಿಕ್ಕೋರು ಅನ್ನೋ ಥರ ಒಂದೊಂದ್ಸರಿ ಗೊತ್ತಾಗದೆ ಈ ಥರ ಎಲ್ಲ ಮಾಡ್ತಾರೆ. ಅವಾಗ ನಾವು ಸಹಿತ ಸುಧಾರಿಸ್ಕೊಂಡು ಹೋಗಬೇಕು, ಪರವಾಗಿಲ್ಲ ಇರಲಿ ಬಿಡಿ, ಎಲ್ಲರೂ ಒಟ್ಟಿಗೆ ಹೊಲಿಯೋಣ ಒಂದೇ ರೂಮಲ್ಲೇ ಅಂತ ಹೇಳ್ಬಿಟ್ಟು ನಾನು ಸಹಿತ ಅವ್ರಿಗೆ ಹೇಳಿದೆ. ಹಾಗೆ ನಿನ್ನೆ ಉಷಾ ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು, ಅವರಿಗೆ ಯಾಸ್ಮೀನು ಕೇಕ್ ತಂದ್ಕೊಡಿ ಅಂತ ತುಂಬ ರಗಳೆ ಮಾಡ್ತಾಯಿದ್ಲು. ಅವ್ರು ಇವತ್ತು ಡ್ರೈ ಜಾಮೂನ್ ತಂದಿದ್ರು, ಅದನ್ನು ಕೊಟ್ಟರು. ನಾವೆಲ್ಲ ತಿಂತಾಯಿದ್ದೀವಿ. ಡ್ರೈ ಜಾಮೂನ್ ತುಂಬ ಚೆನ್ನಾಗಿತ್ತು. ಹಾಗೆಯೇ ನೋಡಿ ಮಿಷನನ್ನು ಈ ರೀತಿ ಸೆಟ್ ಮಾಡಿಕೊಂಡು ಸ್ಟಿಚ್ ಮಾಡೋದಕ್ಕೆ ಕುತ್ಕೊಂಡ್ವಿ. ಅವಳಿಗೆ ನನ್ನ ಪಕ್ಕನೇ ಕುತ್ಕೊಂಡು ಕುತ್ಕೊಂಡು ಹೊಲಿದು ಹೊಲಿದು ಯಾವಾಗೂ ಅಭ್ಯಾಸ, ಹಾಗಾಗಿ ಎದುರುಗಡೆ ಹಾಕ್ಬಿಟ್ನಲ್ವಾ, ಏನಕ್ಕಾದ್ರೂ ಒಂಥರ ಕಷ್ಟ ಆಗ್ತಿತ್ತು. ಹಾಗಾಗಿ ಇವತ್ತು ಅಕ್ಕ ನಾನು ನಿಮ್ಮ ಜೊತೆಗೆ ಕುತ್ಕೊಂಡು ಹೊಲಿತೀನಿ, ನೀವು ಹೇಳ್ದಂಗೆ ಕೇಳ್ತೀನಿ, ನಾನು ನೀವು ಹೇಳ್ದಂಗೆ ಇರ್ತೀನಿ, ನಿಮ್ಮ ಬಟ್ಟೆಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತೀನಿ, ನಿಮ್ಮ ಬಟ್ಟೆನೇ ಜಾಸ್ತಿ ಹೊಲಿತೀನಿ ಅಂತ ಹೇಳಿ ನನಗೆ ಕೇಳಿದ್ಲು. ಹಾಗಾಗಿ ಇರಲಿ ಪರವಾಗಿಲ್ಲ, ನಾನು ಹೊಲಿತೀನಿ ಫ್ರೆಂಡ್ಸ್. ಯಾಕಂದರೆ ಎರಡೆರಡು ಚಾನಲ್ಲಿಗೆ ಯೂಟ್ಯೂಬ್ ವೀಡಿಯೋ ಹಾಕಬೇಕು, ಹಾಗೆ ತುಂಬಾ ಕಸ್ಟಮರ್ ಆದಾಗ ನಂಗೆ ಒಬ್ಳಿಗೆ ಹೆವಿ ಆಗುತ್ತೆ, ಮನೆ ಕೆಲಸ ಎಲ್ಲ ಜಾಸ್ತಿ ಇದ್ದಾಗ ಅಂತೇಳ್ಬಿಟ್ಟು ಯಾಸ್ಮೀನನ್ನು ಬಟ್ಟೆ ಹೊಲಿಯೋದಕ್ಕೆ ಇಟ್ಕೊಂಡಿದ್ದೀನಿ. ಅವಳು ನನ್ನ ಬಟ್ಟೆಗೆ ಜಾಸ್ತಿ ಪ್ರಾಮುಖ್ಯತೆ ಕೊಟ್ಟು ಹೊಲಿಬೇಕು ಅನ್ನೋದೇ ನನ್ನ ಉದ್ದೇಶ. ಹಾಗಾಗಿ ಇಲ್ಲಿ ಬಂದು ನೀಟಾಗಿ ಕಲ್ತಿದ್ದಾಳೆ. ಒಂದು ತುಂಬಾ ಒಂದು ಅವಳಿಗೀಗ ಆನಂದಪುರದಲ್ಲಿ ಹೆಸರು ಬಂದಿದೆ, ಅವಳಿಗೆ ಒಳ್ಳೆ ಚೆನ್ನಾಗಿ ಹೊಲಿತಾಳೆ ಅಂತ. ಇದೆಲ್ಲದಕ್ಕೂ ಕಾರಣ ಯಾರು ಅಂತ ನಿಮ್ಗೆ ಈ ವಿಡಿಯೋ ನೋಡ್ತಾನೆ ಗೊತ್ತಾಗಿರುತ್ತೆ. ಹಾಗೆ ಈ ರೀತಿ ನೀವು ಯಾರ ಹತ್ರ ಹೋಗಿ ಕಲ್ತಿರ್ತೀರೋ ಅವರಿಗೊಂದು ಒಳ್ಳೆ ಒಂದು ಅವರಿಗೆ ರೆಸ್ಪೆಕ್ಟ್ ಕೊಡಿ. ಹಾಗೆಯೇ ನೀವೆಲ್ಲ ಕಲ್ತಾದ್ಮೇಲೆ ಅವ್ರನ್ನ ಬಿಟ್ಬಿಟ್ಟು ಹೋಗೋದನ್ನು ನೋಡಬೇಡಿ. ಯಾಕಂದರೆ ಬಿಟ್ಟು ಹೋಗ್ತೀವಂತ ಇದ್ರೂ ಸಹಿತ ಒಳ್ಳೆ ರೀತಿಯಲ್ಲಿ ಹೇಳಿಬಿಟ್ಟು ನಗ್ನಗ್ತಾ ಬಿಟ್ಟು ಹೋಗೋದು ತುಂಬಾ ಒಳ್ಳೆಯದು. ಅದೇ ಥರ ಆಗಬೇಕು ಅಂತ ನಾವು ಯಾಸ್ಮಿನ್ ಇಬ್ಬರು ಅಂದ್ಕೊಂಡಿದ್ದೀವಿ. ಯಾಸ್ಮಿನಿಗೂ ನಾನು ಹೇಳ್ತಾ ಇರ್ತೀನಿ, ನೀನೇನಾದರೂ ನನ್ನ ಹತ್ರ ಬಿಟ್ಟು ಬೇರೆ ಕಡೆ ಹೋಗಬೇಕಂದ್ರೂ ಒಳ್ಳೆ ರೀತಿಯಲ್ಲಿ ಹೋಗಬೇಕು, ನಾವು ಮನಸ್ತಾಪ ಮಾಡಿಕೊಂಡು ಬೇರೆ ಅಂಗಡಿಗೆ ಹೋಗಬಾರ್ದು ನೀನು ಅಂತ ಹೇಳ್ತಾ ಇರ್ತೀನಿ. ಯಾಕಂದರೆ ನಾವು ಯಾವಾಗಲೂ ಒಂದು ಮೆಮೊರಿ ಇರುತ್ತೆ, ನಾವು ಈ ರೀತಿ ಎಲ್ಲ ಕೆಲಸ ಮಾಡಿದ್ದು, ಆ ಮೆಮೊರಿನ ಕೊನೆವರೆಗೂ ಉಳಿಸ್ಕೊಬೇಕನ್ನೋದೇ ನನ್ನ ಒಂದು ಆಸೆ. ಹಾಗಾಗಿ ಈ ವಿಡಿಯೋದಿಂದ ಟೈಲರ್ಸ್ಗಳಿಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಈ ವಿಡಿಯೋ ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಬಾಯ್.